ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹ್. ಜಳಕದಲ್ಲಿ ಐದು ಸುನ್ನತ್ ಇವೆ. ಮೊದಲು, ಎರಡು ಕೈಗಳನ್ನು ಗಟ್ಟು ಅಂದರೆ ಮಣಿಕಟ್ಟು ತಕ ತೊಳೆಯಬೇಕು. ಎರಡು, ನಾಪಾಕಿ ದೂರ ಮಾಡುದ ನಿಯತ್ ಮಾಡಬೇಕು. ಅಂದರೆ ನಾನು ನಾಪಾಕಿಯಿಂದ ಪಾಕ್ ಆಗುತ್ತೇನೆ ಅಂತ ನಿಯತ್ ಮಾಡಬೇಕು. ಮೂರು, ಮೂತ್ರ ವಿಸರ್ಜನೆ ಮತ್ತು ಮೈಮೇಲೆ ಯಾವುದೇ ಸ್ಥಳದಲ್ಲಿ ಹೊಲಸು ಹತ್ತಿದ್ದರೆ ಅದನ್ನು ತೊಳೆಯಬೇಕು. ನಾಲ್ಕು, ವಜು ಮಾಡಬೇಕು. ನಮಾಜದ ವಜು ಥರ ವಜು ಮಾಡಬೇಕು. ಐದು, ಎಲ್ಲ ಮೈಮೇಲೆ ಮೂರು ಸಲ ನೀರು ಹಾಕಬೇಕು.